ಬಸಳೆ ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದೀನಿ. ಫಸ್ಟ್ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನಿಗೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ನೋಡಿ, ಎಣ್ಣೆ ಬಿಸಿಯಾಗಿದೆ. ಈಗ ಸ್ವಲ್ಪ ಸಾಸಿವೆನ ಹಾಕ್ತಾಯಿದ್ದೀನಿ. ಸಾಸಿವೆ ಸ್ವಲ್ಪ ಚಟಪಟ ಅನ್ನಬೇಕು, ಆವಾಗ ಸ್ವಲ್ಪ ಜೀರಿಗೆನ ಹಾಕ್ತಾಯಿದ್ದೀನಿ. ನಂತರ ಇಲ್ಲಿ ನಾನು ಸ್ವಲ್ಪ ಕರಿಬೇವು ಸೊಪ್ಪು ತೊಗೊಂಡಿದ್ದೀನಿ. ನಂತರದಲ್ಲಿ ನೀವು ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಅಥವಾ ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು. ನಾನು ಏನೂ ಹಾಕ್ತಾಯಿಲ್ಲ, ಸಿಂಪಲಾಗೆ ಮಾಡ್ತಿರೋದು. ಈಗ ಕಟ್ ಮಾಡಿರುವಂತಹ ಬಸಳೆ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಇದು ಚೆನ್ನಾಗಿ ಬೇಯಬೇಕು, ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ನೀರೆಲ್ಲ ಹೋಗಬೇಕು, ನೀರೆಲ್ಲ ಬಿಟ್ಕೋಬೇಕು ಮತ್ತು ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಜೊತೆಗೆ ಇದಕ್ಕೆ ನಾನು ಸ್ವಲ್ಪ ಇಲ್ಲಿ ಉಪ್ಪನ್ನ ಹಾಕ್ತಾ ಇದ್ದೀನಿ, ಸ್ವಲ್ಪ ಬೇಗ ಬೇಯಲಿ ಅಂತ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡುವಂಥ ಪಲ್ಯ ಇದು, ತುಂಬ ಟೈಮ್ ತಗೊಳ್ಳೋದಿಲ್ಲ, ಬೇಗ ಪಟ್ಟನಂಗೆ ಮಾಡ್ಕೋಬೋದು. ಮತ್ತು ಒಂದೇ ಸೊಪ್ಪಲ್ಲಿ ಎರಡೂ ಮುಗ್ದೋಗ್ಬಿಡುತ್ತೆ, ಅಂದರೆ ಸಾಂಬಾರು ಆಗುತ್ತೆ, ಪಲ್ಯನೂ ಆಗುತ್ತೆ, ಏನು ತೊಂದರೆ ಇರೋದಿಲ್ಲ. ನೋಡಿ, ಇದು ಚೆನ್ನಾಗಿ ಬೇಯಲಿ, ನೀರೆಲ್ಲ ಆವಿಯಾಗಿ ಹೋಗ್ಬೇಕು. ಇದು ಕೆಳಗಡೆ ನೀರಿದೆ ಅಲ್ಲ, ಇದೆಲ್ಲ ಹೋಗಿ ಹೊರಟೋಗ್ಬೇಕು. ಚೆನ್ನಾಗಿ ಬೇಯಿಸ್ಕೊಂಡು ಬರ್ತೀನಿ ನಾನು ಇದನ್ನು. ನೋಡಿ, ಒಂದು ನೈಂಟಿ ಪರ್ಸೆಂಟ್ ಬೆಂದಿದೆ, ಇನ್ನು ನೀರಿದೆ, ನೀರು ಹೋಗಿಲ್ಲ. ಆದರೆ ಏನು ಮಾಡ್ತೀನಿ ಅಂದರೆ, ನಾನು ಇಲ್ಲಿ ಬೇಯಿಸಿಟ್ಕೊಂಡಿದ್ವಲ್ಲ ನಾವು ದಂಟನ್ನು, ಅದು ದಂಟನ್ನು ಹಾಕ್ತಾಯಿದ್ದೀನಿ. ತುಂಬ ರುಚಿ ಕೊಡುತ್ತೆ ಫ್ರೆಂಡ್ಸ್ ಇದು ಪಲ್ಯ ಅಂತೂ. ನೋಡ್ಕೊಳ್ಳಿ, ಬೇಕಾದರೆ ಮಾಡ್ಕೊಳ್ಳಿ ನೀವು ಒಂದ್ಸರಿ. ಮತ್ತು ಇದಕ್ಕೆ ಇದು ಹಾಕಿದ ಕೂಡಲೇ ನೀರು ಹೋಗುತ್ತೆ, ಆಲ್ಮೋಸ್ಟ್ ಇರೋದಿಲ್ಲ ನೀರು. ಈಗ ಮತ್ತೊಂದು ಐಟಮ್ನ ಸೀಕ್ ನಮ್ಮ ಸೀಕ್ರೆಟ್ ಐಟಮ್ನ ಹಾಕ್ತೀನಿ. ನಮ್ಮೂರ ಕಡೆ ಜಾಸ್ತಿ ಯೂಸ್ ಮಾಡೋದು ಗೊತ್ತಾಗಿರ್ಬೋದು, ನಾವು ಉತ್ತರ ಕನ್ನಡದಲ್ಲಿ ಜಾಸ್ತಿ ಜಾಸ್ತಿ ಏನು ಯೂಸ್ ಮಾಡ್ತಾರೆ ಅಂತ. ನಾವು ಕೊಬ್ಬರಿನ ಜಾಸ್ತಿ ಯೂಸ್ ಮಾಡ್ಕೊಳ್ತೀವಿ. ಇಲ್ಲಿ ಹಸಿ ಕೊಬ್ಬರಿ ಇದೆ, ಹಸಿ ಕೊಬ್ಬರಿನ ಮೇಲಿಂದ ಹಾಕ್ಬಿಡ್ತೀನಿ ನಾನು. ನಮ್ಮ ಕಡೆ ಜಾಸ್ತಿ ಹಾಕ್ತಾರೆ ಫ್ರೆಂಡ್ಸ್ ಈ ಕೊಬ್ಬರಿ, ಕೊಬ್ಬರಿ ಜಾಸ್ತಿ ಯೂಸ್ ಮಾಡ್ಕೊಳ್ತಾರೆ ನಮ್ಮ ಕಡೆ. ನೋಡಿ, ಕೊಬ್ಬರಿ ಹಾಕಿ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು, ನೀರು ಹೋಯ್ತು, ನಮ್ಮ ಪಲ್ಯನೂ ರೆಡಿ ಆಯಿತು.
ಸಿಂಪಲ್ಲಾಗಿ ನಮ್ಮ ಬಸಳೆ ಸೊಪ್ಪಿನ ಪಲ್ಯ ಈಗ ರೆಡಿ. ನೋಡಿ, ನಮ್ಮ ಕಡೆ ಎಲ್ಲ ಹೀಗೆ ಜಾಸ್ತಿ ಮಾಡ್ತಾರೆ ತುಂಬ ಜನ. ಅಂದರೆ ಒಬ್ಬೊಬ್ಬರು ಒಂಥರ ಮಾಡ್ತಾರೆ. ನಮ್ಮ ಮನೇಲೆಲ್ಲ ಈ ಥರ ಮಾಡ್ತಾರೆ, ಕೊಬ್ಬರಿ ಜಾಸ್ತಿ ಹಾಕಿ ಮಾಡ್ಕೊಳ್ತಾರೆ ನಾವೆಲ್ಲ. ನೋಡಿ, ನಮ್ಮ ಬಸಳೆ ಸೊಪ್ಪಿನ ಪಲ್ಯನೂ ರೆಡಿ, ನಮ್ಮ ಸಾಂಬಾರು ರೆಡಿ. ನೀವು ಇದೇ ರೀತಿ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ನಿಮ್ಮ ನಿಮಗೆ ಬೇರೆ ಟೈಪ್ ಗೊತ್ತಿದ್ದರೆ ಅದು ಆ ಟೈಪ್ ಕೂಡ ಮಾಡ್ಕೋಬೋದು. ನೋಡಿ, ಈಗ ನಮ್ಮ ಬಸಳೆ ಪ ಸೊಪ್ಪಿನ ಪಲ್ಯ ಮತ್ತು ಸಾಂಬಾರು ಎರಡೂ ರೆಡಿಯಾಗಿದೆ. ಹಾಗೂ ನಮ್ಮ ಚಾನಲನ್ನು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡಿ. ಪದೇ ಪದೇ ಹೇಳ್ತಾನೆ ಇರ್ತೀನಿ. ಹಾಗೂ ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಬಾಯ್.